ಭಾರತದ ಯಾವುದೇ ತಾಲೂಕಿನಲ್ಲಿ ಇಲ್ಲದಷ್ಟು ಎಂಟು ಪ್ರಥಮ ದರ್ಜೆ ಕಾಲೇಜುಗಳನ್ನು ಸ್ಥಾಪಿಸಿ ವಿದ್ಯಾರ್ಥಿಗಳ ಶೈಕ್ಷಣಿಕ ಪ್ರಗತಿಗೆ ಒತ್ತು ನೀಡಲಾಗಿದೆ ಎಂದು ಮಾಜಿ ಸಚಿವರು ಹಾಗೂ ಹಾಲಿ ಶಾಸಕ ಎಚ್ ಡಿ ರೇವಣ್ಣ ಅವರು ತಿಳಿಸಿದರು. ಹೊಳೆನರಸೀಪುರದ ಕಾಲೇಜಿನಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಸಾಂಸ್ಕೃತಿಕ, ಕ್ರೀಡೆ, ಎನ್ಎಸ್ಎಸ್, ಎನ್ಸಿಸಿ ಹಾಗೂ ಯುವ ರೆಡ್ ಕ್ರಾಸ್ ಚಟುವಟಿಕೆಗಳ ಉದ್ಘಾಟನೆ ಮತ್ತು ಕನ್ನಡ ರಾಜ್ಯೋತ್ಸವ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಕಾಲ ಹೀಗೆ ಇರಲ್ಲ, ಮತ್ತೆ ನಮಗೆ ಅವಕಾಶ ಸಿಕ್ಕೇ ಸಿಗುತ್ತೆ, ಆಗ ಮತ್ತೆ ನಮ್ಮ ತಾಲೂಕನ್ನ ಇನ್ನೂ ಹೆಚ್ಚು ಅಭಿವೃದ್ಧಿ ಮಾಡುತ್ತೇನೆ. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ದೇವೇಗೌಡರು ಸಾಕಷ್ಟು ಶ್ರಮವಹಿಸಿ ದೇಣಿಗೆ ಸಂಗ್ರಹಿಸಿ ಕಾಲೇಜನ್ನ ಪ್ರಾರಂಭಿಸಿದ್ರು. ನಂತರದ ವರ್ಷಗಳಲ್ಲಿ ಅಭಿವೃದ್ಧಿಪಡಿಸಿ ಇಂದಿನ ಸ್ಥಿತಿಗೆ ತರಲಾಗಿದೆ. ಕಾಲೇಜಿನಲ್ಲಿ ಶೈಕ್ಷಣಿಕ ಪ್ರಗತಿಗೆ ಅಗತ್ಯವಾದ ಹೊಸ ಕೋರ್ಸ್ಗಳನ್ನು ಕಲ್ಪಿಸಲು ಅಗತ್ಯ ಕ್ರಮ ಕೈಗೊಳ್ಳುತ್ತೇನೆ ಎಂದು ತಿಳಿಸಿದರು.
ಮಾತಾಡಬಾರ್ದ, ಸುರೇಶ್ ಮಾತಾಡ್ತಾ ಇದ್ದೀರಿ, ಎಲ್ಲ ಮಾತಾಡಿದ್ದೀರಿ ಅಲ್ವಾ ಸರ್? ಇವತ್ತು ನಮ್ಮದು ಕೊನೆಯ ಭಾಷಣ. ನನಗೆ ಬೆಂಗಳೂರಲ್ಲಿ ಮೂರು ಮೀಟಿಂಗ್ ಇದೆ, ಅದಕ್ಕೋಸ್ಕರ ಯಾರು ಅಲ್ಲಿಂದ ಬರಬಾರ್ದು. ಹುಡುಗರು ಇವತ್ತು ಅಧ್ಯಕ್ಷತೆ ವಹಿಸಿರೋ ಮೂರ್ತಿಯವರಿದ್ದಾರೆ, ಇರ್ಷಾದ್ ಇದ್ದಾರೆ, ಪ್ರತಿಭಾ ಇದ್ದಾರೆ, ಶೋಭಾ, ಸಾವಿತ್ರಿ, ಪ್ರಸನ್ನ ಅವರು, ವೆಂಕಟೇಶು, ಪುಟ್ಟೇಗೌಡರು, ಭವಾನಿ ರೇವಣ್ಣವರು, ಲೋಕೇಶು, ಫರ್ನಾಂಡೀಸ್, ಮಧುಸೂದನ್, ಉದಯ್ ಕುಮಾರ್, ಪೂರ್ಣಿಮಾ, ಜನಾರ್ದನ್ ಅವರು, ಸಿದ್ದರಾಮ್ ಎಲ್ಲರನ್ನು ವಂದಿಸಿ, ಪತ್ರಿಕಾ ಸ್ನೇಹಿತರಿಗೆ ವಂದಿಸಿ, ಇವತ್ತು ಹೊಳೆನರಸೀಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಏಳು ಫಸ್ಟ್ ಗ್ರೇಡ್ ಕಾಲೇಜಿದೆ. ಏಳು ಒಂದು ಹರಪನಹಳ್ಳಿ ಸೇರಿ ಎಂಟಿದೆ. ಅದಕ್ಕೆಲ್ಲ ಮೂಲ ಕಾರಣಕರ್ತರು ಇರ್ಷಾದ್ ಇರ್ಷಾದ್ ಇರ್ಬೋದು, ನಾರಾಯಣ ಇರ್ಬೋದು, ಈಗಿನ ನಮ್ಮ ಮೂರ್ತಿ ಇರ್ಬೋದು, ಹಳೆ ಪ್ರಿನ್ಸಿಪಾಲ್ಗಳೆಲ್ಲ ಈ ಕಾಲೇಜಿನ ಮಟ್ಟಕ್ಕೆ ಬರಬೇಕಾಗಿದ್ರೆ ಅವ್ರದ್ದೆಲ್ಲ ಕೊಡುಗೆ ಇದೆ ಅಂತ ಹೇಳ್ಬೇಕಾದ್ರೆ. ಇದು ಫಸ್ಟು ಗಂಡು ಮಕ್ಕಳು ಕಾಲೇಜ್ ಆಗಿದ್ದು ಎಂಬತ್ತನೇ ಇಸ್ವಿ, ನೈನ್ಟೀನ್ ಏಯ್ಟಿ. ಆಗ ಯಾವುದೇ ಅಧಿಕಾರ ಇರಲಿಲ್ಲ. ದೇವೇಗೌಡರು ಚಂದ ಎತ್ಬಿಟ್ಟು ಅಲ್ಲಿ ಕೋರ್ಟ್ ಹತ್ರ ಒಂದು ಬಿಲ್ಡಿಂಗ್ ಕಟ್ಸಿದ್ರು. ಸುರೇಶ್ ಅವರೇ, ವಿಜಯ್, ಅಲ್ಲಿ ಕೋರ್ಟ್ ಹತ್ರ ಒಂದು ಕಟ್ಟಿರೋದು ನಿಮಗೆಲ್ಲ ಜ್ಞಾಪಕ ಇರ್ಬೋದು.
ಹಾಸನದ ಕಲಾ ಕಾಲೇಜಿನ ಪ್ರಾಂಶುಪಾಲರಾದ ಡಾ ಇರ್ಷಾದ್ ಮಾತನಾಡಿ, ಇಂದಿನ ಯುವ ಜನತೆ ಕನ್ನಡ ನಾಡು ನುಡಿಯ ಬಗ್ಗೆ ಅಪಾರವಾದ ಪ್ರೀತಿ ವಿಶ್ವಾಸವನ್ನು ಇಟ್ಟುಕೊಳ್ಳಬೇಕು. ಸಂಸ್ಕಾರ, ಕೌಶಲ್ಯ ಕಲಿತುಕೊಳ್ಳದಿದ್ದರೆ ಒಳ್ಳೆಯ ಕೆಲಸ ಪಡೆದುಕೊಳ್ಳಲು ಸಾಧ್ಯವೇ ಇಲ್ಲ. ಯಾವುದೇ ಕಂಪನಿಗಳು ನಿಮ್ಮ ಅಂಕಪಟ್ಟಿಯನ್ನಷ್ಟೇ ನೋಡಿ ನಿಮಗೆ ಕೆಲಸ ಕೊಡಲ್ಲ, ಆದ್ದರಿಂದ ಕೌಶಲ್ಯ ಬೆಳೆಸಿಕೊಳ್ಳಿ ಎಂದು ಯುವಕರಿಗೆ ಸಲಹೆ ನೀಡಿದರು.
I P S, U P S C ಯಾವುದರಲ್ಲೂ ಬೇಕಾದರೂ ಕನ್ನಡವನ್ನು ಬರೀಬಹುದು, ಓದಬಹುದು. ಕನ್ನಡವನ್ನು ಬರೆದವರು ಓದೋರು ದೊಡ್ಡ ದೊಡ್ಡ ಹುದ್ದೆಗಳಲ್ಲಿ ಇದ್ದಾರೆ. ಇವತ್ತು ನಾವು ಕನ್ನಡವನ್ನು ಆಶ್ರಯಿಸಿ ಬೆಳೆದಿರ್ತಕ್ಕಂಥ ಹಲವಾರು ನಿದರ್ಶನಗಳನ್ನು ನಾವು ಕಾಣ್ತಾ ಇದ್ದೇವೆ, ಕಂಡಿದ್ದೇವೆ. ಎಂಥ ಬುಕ್ಸ್ಗಳು ಬೇಕಾದರೂ ಇವತ್ತು ಕನ್ನಡದಲ್ಲಿ ಇವತ್ತು ನಮ್ಮ ನಮ್ಮ ಮುಂದೆ ಇವೆ. ಹಾಗಾಗಿ ಆತ್ಮೀಯ ವಿದ್ಯಾರ್ಥಿಗಳೇ, ನಾನು ಆಕಾಶವಾಣಿಯಲ್ಲಿ ಸುಮಾರು ಒಂದು ವರ್ಷಗಳ ಕಾಲ ಹಾಸನ ಶಾಸನ ಅನ್ನತಕ್ಕಂಥ ಶಾಸನ ಮಾಲಿಕೆಯ ಒಂದು ಪರಿಚಯವನ್ನು ಮಾಡಿಕೊಟ್ಟೆ. ಎಲ್ಲ ಊರುಗಳ ಶಾಸನ, ಹಳ್ಳಿ ಹಳ್ಳಿಗಳಲ್ಲಿರ್ತಕ್ಕಂಥ ಶಾಸನ, ಆ ಶಾಸನಗಳಲ್ಲಿರ್ತಕ್ಕಂಥ ಸಾಮಾಜಿಕ ಸಾಂಸ್ಕೃತಿಕ ಶ್ರೀಮಂತಿಕೆ, ಅದರ ವೈಭವವನ್ನು ಪರಿಚಯ ಮಾಡ್ತಾ ಇರುವಾಗ ನನಗೆ ಒಂದು ಮಾತು ಅನ್ನಿಸ್ತು, ನಿಜಕ್ಕೂ ಈ ಕನ್ನಡದ ಮಣ್ಣಿನಲ್ಲಿ ಹುಟ್ಟಿದ ನಾವೆಷ್ಟು ಪುಣ್ಯವಂತರು. ನಿಜಕ್ಕೂ ಈ ಮಣ್ಣಿಗೆ ಅದೆಂತಹ ಒಂದು ಆಧ್ಯಾತ್ಮದ ಸ್ಪರ್ಶವಿದೆ, ಎಂತಹ ಒಂದು ವಿಶಿಷ್ಟತೆ ಇದೆ ಅನ್ನತಕ್ಕಂಥದ್ದು ಆ ಶಾಸನಗಳನ್ನು ಮನನ ಮಾಡುವಾಗ ನನಗೆ ಗೊತ್ತಾಗುತ್ತೆ. ಯಾಕೆಂದರೆ ನಾನು ಅದೇ ಹೊಳೆನರಸೀಪುರದ ಶಾಸನಗಳನ್ನು ಹೇಳುವಾಗ ಒಂದು ಮಾತನ್ನು ಹೇಳಿದೆ. ಭೃಗು ಮಹರ್ಷಿಗೆ ನಾರದ ಪ್ರತ್ಯಕ್ಷನಾಗಿ ವರವನ್ನಿತ್ತ ಜನ್ಮಸ್ಥಳ ಇದು. ನಾರದ ಮಹರ್ಷಿಗೆ ಭೃಗು ಮಹರ್ಷಿಗೆ ಹೇಳ್ತಾರೆ, ಹೇಮಾವತಿಯ ತಟದಲ್ಲಿ ಇರ್ತಕ್ಕಂತಹ ಲಕ್ಷ್ಮೀ ನರಸಿಂಹನ ದರ್ಶನದಿಂದ ನಿನ್ನ ಪಾಪ ಪುನೀತವಾಗ್ತೀಯ ಅಂತ. ಅಂತಹ ಒಂದು ಆಧ್ಯಾತ್ಮದ ಕ್ಷೇತ್ರ ಇದು. ಅದನ್ನು ನಾನು ಹಾಸನ ಶಾಸನದ ಆರಂಭದಲ್ಲೇ ನಾನು ಹೇಳಿದೆ. ಹೇಳ್ತಾ ಈ ಊರಿನ ಶಾಸನಗಳ ಪರಿಚಯವನ್ನು ಮಾಡಿಕೊಟ್ಟೆ. ಇದರ ಬಗ್ಗೆ ಒಂದು ಬುಕ್ಕನ್ನು ನಾನು ಬರೆದಿದ್ದೇನೆ. ಹಾಸನ ಜಿಲ್ಲೆಯ ಹೊಳೆನರಸೀಪುರದ ಹೊಯ್ಸಳ ಶಾಸನಗಳು ಅನ್ನತಕ್ಕಂಥ ಕೃತಿಯನ್ನು ಬರೆದು ನಾನು ಸನ್ಮಾನ್ಯ ನಮ್ಮ
ಈ ವೇಳೆ ಪ್ರಾಂಶುಪಾಲರಾದ ಎಸ್ಆರ್ ಮೂರ್ತಿ, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಆರ್ಬಿ ಪುಟ್ಟೇಗೌಡ, ಕಾಲೇಜು ಅಭಿವೃದ್ಧಿ ಸಮಿತಿ ಸದಸ್ಯ ಪಿಎಚ್ಇ ವೆಂಕಟೇಶ್, ಅಧೀಕ್ಷಕ ಜನಾರ್ದನ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.